ಈಗಾಗಲೇ ಮರು ಎಣಿಕೆ ಬಗ್ಗೆ ಸುಪ್ರೀಂ ಕೋರ್ಟು ಒಂದು ತೀರ್ಮಾನ ಕೊಟ್ಟಿದೆ. ಆ ಆದೇಶ ನನಗೆ ಸಮಾಧಾನಕರವಾಗಿದೆ. ಆದಷ್ಟು ಬೇಗನೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಕೌಂಟಿಂಗ್ ಆಗಬೇಕು ಅನ್ನೋದು ಕೂಡ ನನಗೆ ಆಸೆ ಇದೆ. ಅದು ಸಂಬಂಧಪಟ್ಟ ಅಧಿಕಾರಿಗಳು, ಅದು ಎಲೆಕ್ಷನ್ ಕಮಿಷನರ್ ಆಗಿರ್ಬೋದು, ಇಲ್ಲ ಜಿಲ್ಲಾ ಆಡಳಿತ ಆಗಿರ್ಬೋದು, ಆದಷ್ಟು ಬೇಗನೆ ಮಾಡಬೇಕು, ಮಾಡಲಿ ಅಂತ ನನ್ನ ಮನವಿ. ನಾನು ಮೊದಲಿಂದ ಕೂಡ ಒಂದು ಮಾತು ಹೇಳ್ತಿದ್ದೆ. ನಾನು ಕೌಂಟಿಂಗ್ ಆದಂಥ ಸಂದರ್ಭದಲ್ಲಿ ಕೌಂಟಿಂಗಲ್ಲಿ ನಾನು ಬೇರೆ ರೀತಿಯಲ್ಲಿ ನಾನು ಗೆಲ್ಲುವಂಥ ಪ್ರಯತ್ನ ಮಾಡೋಕ್ಕೆ ಹೋಗಲಿಲ್ಲ. ನಿಜವಾಗ್ಲೂ ರಿಯಾಲಿಟಿ ಕೌಂಟಿಂಗ್ ಆಯಿತು. ಕೌಂಟಿಂಗಲ್ಲಿ ನಾನು 240 ಓಟಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ನನಗೆ ನಂಬಿಕೆ ಇದೆ. ಮೊದಲಿಂದ ಕೂಡ ಇದೇ ಹೇಳ್ತಾ ಇದ್ದೆ. ಕೋರ್ಟಲ್ಲಿ, ಹೈಕೋರ್ಟಲ್ಲಿದ್ದಾಗ ಕೂಡ ಸುಮಾರು ಸಾರಿ ಹೇಳಿದ್ದೀನಿ. ಅವರೇನು ರೀಕೌಂಟಿಂಗು ಬೇಕು ಅಂತ ಕೇಳಿದ್ದಾರೆ, ನಾನು ಅದಕ್ಕೆ ವಿರೋಧ ಮಾಡೋದಿಲ್ಲ. ಅವ್ರು ಕೋರ್ಟ್ಗೆ ಹೋಗಿದ್ರೆ ನಾನು ಕೂಡ ಕೋರ್ಟ್ಗೆ ಹೋಗಿದ್ದೇನೆ. ಕೌಂಟಿಂಗ್ ಮಾಡಿದ್ದು ಸರಿ ಅಂತ ಇದೆ ಅಂತೇಳಿ ನಾನು ಡಿಫೆಂಡ್ ಮಾಡ್ಕೊಂಡಿದ್ದೇನೆ. ಆದರೆ ಹೈಕೋರ್ಟ್ ಏನಾದರೂ ಆ ಥರ ತೀರ್ಮಾನ ಕೊಟ್ಟರೆ ರೀಕೌಂಟಿಂಗ್ ನಾನು ಸ್ವಾಗತ ಮಾಡ್ತೇನೆ, ಅಪೀಲ್ ಹೋಗೋದಿಲ್ಲ ಅಂತೇಳಿ ನಾನು ಸುಮಾರು ಸಾರಿ ಹೇಳಿದ್ದೆ. ನಾನು ಬಹಿರಂಗ ಸಭೆಗಳಲ್ಲೂ ಕೂಡ ಹೇಳಿದ್ದೀನಿ ನಾನು. ಆದರೆ ಹೈಕೋರ್ಟು ಜಡ್ಜ್ಮೆಂಟಲ್ಲಿ ಯಾಕಾಯಿತು, ಏನಾಯಿತು, ನಮ್ಮ ದೇಶದಲ್ಲಿ ಎಲ್ಲೂ ಆಗಿರೋಂಥ ಒಂದು ಆದೇಶ ಆಗ್ಬಿಡ್ತು, ಕೋರ್ಟ್ ಆದೇಶ ಆಗ್ಬಿಡ್ತು. ಹಸಿಂದು ಮಾಡಿ ರೀಕೌಂಟಿಂಗು ಅಂತ ಅದನ್ನು ಯಾವ ರೀತಿ ನಾವು ಅಕ್ಸೆಪ್ಟ್ ಮಾಡಬೇಕು? ಸುಪ್ರೀಂ ಕೋರ್ಟು ಆದೇಶನ ನೋವಾಯಿತು, ಬೇಜಾರಾಯಿತು. ಆದ್ದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಬೇಕಾಯಿತು. ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅಂದ್ಕೊಂಡಿದ್ದೀನೋ, ನ್ಯಾಯದೇವತೆ ಇದೆ, ನ್ಯಾಯದಲ್ಲಿ ಜಯ ಸಿಗ್ತದೆ, ಧರ್ಮದಲ್ಲಿ ಜಯ ಸಿಗ್ತದೆ ಅನ್ನುವಂಥ ಚರ್ಚೆ ದೊಡ್ಡವರು ಹಿರಿಯರು ಏನು ಹೇಳ್ತಾರೆ ಅದು ನನಗೆ ಸಿಗ್ತದೆ. ನನ್ನ ಆಸೆ ಏನಿತ್ತು ಅದೇ ಆಗಿದೆ. ಹಸಿಂದು ಅಂತ ಮಾಡಿದ್ರು ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ನಮ್ಮ ಕೇಸ್ ಕರೆದ ತಕ್ಷಣ ನಮ್ಮ ಕಡೆ ಲಾಯರ್ ಆಗಿರ್ಬೋದು, ಅವ್ರ ಕಡೆ ಲಾಯರ್ ಆಗಿರ್ಬೋದು, ಮಾತನಾಡೋಕ್ಕೆ ಬಿಡಲಿಲ್ಲ ಸುಪ್ರೀಂ ಕೋರ್ಟ್. ಹಸಿಂದು ಯಾವ ರೀತಿ ಮಾಡಕ್ಕೆ ಬರ್ತದೆ ಅಂತೇಳಿ ಅವರೇ ಡಿಸ್ಕಸ್ ಮಾಡಿ ಹಸಿಂದುಗೆ ತಕ್ಷಣ ಸ್ಟ್ರೈಕ್ ಕೊಡಬೇಕು ಅಂತೇಳಿ ತೀರ್ಮಾನ ಆಯಿತು. ಆಮೇಲೆ ಕೌಂಟಿಂಗು ಆದೇಶ ಏನಿದೆ, ಹೈಕೋರ್ಟ್ ಆದೇಶ, ಅದು ಕೌಂಟಿಂಗ್ ಆಗಲಿ ಬಿಡಿ ಅಂತೇಳಿ ತೀರ್ಮಾನ ಆಗಿದೆ. ಅದು 4 ವಾರಲ್ಲೇ ಆಗಬೇಕು ಅಂತೇಳಿ, ಇಂಥ ಇಷ್ಟು ದಿವಸದಲ್ಲಿ ಆಗಬೇಕು ಅಂತೇಳಿ ಏನು ಸುಪ್ರೀಂ ಕೋರ್ಟು ಡೈರೆಕ್ಷನ್ ಇಲ್ಲ. ಆದೇಶ ಕೊಡುತ್ತೆ, ಅವ್ನು ನೋಡಿರ್ಬೇಕು ಅಂತ ಅನಿಸ್ತದೆ ನನಗೆ. ಕೌಂಟಿಂಗ್ ಆಗಲಿ ಅಂತೇಳಿ ಆಗಿದೆ. ಆದರೆ ಕೌಂಟಿಂಗು ತಕ್ಷಣ ಆಗಲಿ.
ಯಾವುದೇ ಕಾರಣಕ್ಕೂ ಕೂಡ ನನಗೆ ಆ ಕೌಂಟಿಂಗಲ್ಲಿ ಅನುಮಾನ ಇಲ್ಲ. ನಾನು ತುಂಬ ಫ್ರೀ ಆಗಿದ್ದೀನಿ. ಆಮೇಲೆ ಕೌಂಟಿಂಗ್ ಆದೇಶ ಆದಮೇಲೆ ಇನ್ನೂ ಫ್ರೀ ಆಗ್ಬಿಟ್ಟಿದ್ದೀನಿ.
ರಿಜೆಕ್ಟ್ ಆಗಿರೋ ಪೋಸ್ಟಲ್ ಬ್ಯಾಲೆಟ್ಗಳನ್ನ ಕನ್ಸಿಡರ್ ಮಾಡಬೇಕು ಅಂತ ಕೇಳಿದ್ರು.
ಬರ್ತೀನಿ, ನಾನು ಅಲ್ಲಿಗೆ ಬರ್ತೀನಿ. ಯಾವುದೇ ಕೌಂಟಿಂಗಲ್ಲಿ ಅನುಮಾನ ಇಲ್ಲ ನನಗೆ. ಕೌಂಟಿಂಗ್ ವಿಷಯ ಬಂದಾಗ ನಾನು ಯೋಚನೆ ಕೂಡ ಮಾಡೋಕ್ಕೆ ಹೋಗೋದಿಲ್ಲ. ಕೌಂಟಿಂಗಲ್ಲ 248 ಓಟಲ್ಲಿ ಗೆದ್ದಿದ್ದೀನಿ. ನಾಳೆ ರೀಕೌಂಟಿಂಗ್ ಆದಷ್ಟು ಬೇಗನೆ ಮಾಡಲಿ, ಲೇಟ್ ಆಗೋದು ಬೇಡ. ರೀಕೌಂಟಿಂಗ್ ಆದರೂ ಸಹಿತ ನಾನು 248 ಓಟ್ ಏನಾವತ್ತು ಡಿಕ್ಲೇರ್ ಆಗಿತ್ತು, ನನ್ನ ಪ್ರಕಾರ 248 ಓಟು ಡಿಕ್ಲೇರ್ ಕರೆಕ್ಟ್ ಇದೆ. ಮತ್ತೆ ಇನ್ನೂ ಒಂದು ಸಾರಿ ಕೌಂಟಿಂಗಲ್ಲೂ ಕೂಡ ನಾನೇ ಗೆಲ್ತೇನೆ. ಆಮೇಲೆ ಒಂಥರ ನೋವು ಕೂಡ ಇದೆ. ಏನು ಬೇಜಾರಿದೆ ನನಗೆ ಅಂದರೆ, ನಮ್ಮ ಮಾಲೂರು ತಾಲೂಕಿನ ಒಂದು ಇತಿಹಾಸ ಇದೆ. ಮಾಲೂರು ತಾಲೂಕು ಒಂದು ಇತಿಹಾಸ. ನನಗೆ ಬುದ್ಧಿ ಬಂದಿರೋ ಪ್ರಕಾರ ನಾನು ಹುಡುಗನಾಗಿದ್ದಾಗ ಹಿಂದೆ ಇನ್ನೂ ಯಾರ್ಯಾರಿದ್ರು ಅದೆಲ್ಲ ನನಗೆ ನೆನಪಿಲ್ಲ. ಲಿಂಗಾರೆಡ್ಡಿ ಅವರು ಇದ್ದರು. ನಾನು ಹುಡುಗ ಆವಾಗ ನಮ್ಮ ಮನೆಗೆ ಬರ್ತಾ ಇದ್ರು ಲಿಂಗಾರೆಡ್ಡಿ ಅವರು. ಅವರು ಕೂಡ ನಾನು ಚಿಕ್ಕ ಹುಡುಗನ ನೋಡ್ತಾ ಇದ್ದೆ ನಾನು. ಆಮೇಲೆ ಲಿಂಗಾರೆಡ್ಡಿ ಅವರು, ಸಂತಳ್ಳಿ ರಾಮೇಗೌಡರು, PN ರೆಡ್ಡಿಯವರು, AV ಮುನ್ಶಾಮಣ್ಣವರು, HV ದೇವರಪ್ಪನವರು, A Nagaraj ಅವರು, ಕೃಷ್ಣಯ್ಯ ಶೆಟ್ಟರು ಸೇರಿ ಇನ್ನೂ ಯಾರ್ಯಾರಿದ್ರು ನನಗದು ಇರೋರು ನಾನು ನೆನಪಂದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಈ ತಾಲೂಕಿನ ಶಾಸಕರಾಗಿ ಕೆಲಸ ಮಾಡಿದಂಥ ಮಹನೀಯರು. ನಮ್ಮ ಮಾಲೂರು ತಾಲೂಕು ಇತಿಹಾಸ ಏನಂದರೆ, ಚುನಾವಣೆ ಆದಮೇಲೆ ವೈಯಕ್ತಿಕವಾಗಿ ಯಾರಿಗೂ ತೊಂದರೆ ಕೊಡೋದು, ಮತ್ತು ವೈಯಕ್ತಿಕವಾಗಿ ಅವರಿಗೆ ಬೇರೆ ರೀತಿಯಲ್ಲಿ ಅವ್ರು ತೊಂದರೆ ಕೊಡಬೇಕಂತ ಯೋಚನೆ ಮಾಡೋಂಥ ಒಂದು ದಿನಗಳು ನಾನು ನೋಡಿಲ್ಲ. ತುಂಬ ಅನ್ಯೋನ್ಯವಾಗಿ ಶಾಂತಿಯುತವಾಗಿ ಎಲೆಕ್ಷನ್ ಆದಮೇಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಗೆದ್ದೋರು ಯೋಚನೆ ಮಾಡ್ಕೊಂಡು ಹೋಗೋದು, ಇನ್ನೆಲ್ಲರೂ ಕೂಡ ಪಕ್ಷಾತೀತವಾಗಿ ಫ್ರೆಂಡ್ಲಿ ಸಂಬಂಧಗಳು ಬೆಳೆಸ್ಕೊಳ್ಳೋದು, ಫ್ರೆಂಡ್ಲಿ ಇರೋದು, ಇದು ನಮ್ಮ ಮಾಲೂರು ತಾಲೂಕಿನ ಇತಿಹಾಸ ಇದು. ಈಗ ನಾವು ಮಾಡಿದ ತಪ್ಪು, ನಾವೇ ಮಾಡಿದಂಥ ತಪ್ಪನ್ನ ನಾವೇ ಅನುಭವಿಸ್ಬೇಕಾಯಿತು. ಸಂಬಂಧ ಇಲ್ದವ್ರನ್ನ ಹೊಸಕೋಟೆ ತಾಲೂಕಿಂದ ಕರ್ಕೊಂಬಂದ್ವಿ ನಾವು. ಇವತ್ತು ಅವರೆಲ್ಲ ಕರ್ಕೊಂಬಂದಿದ್ದು ಅಂತಾರೆ, ದೇವ್ರು ನೋಡ್ಕೊಳ್ಳಿ ತಾಲೂಕಿನ ಜನ ಹೇಳ್ತಾರೆ. ಹೊಸಕೋಟೆ ತಾಲೂಕಿಂದ ಕರ್ಕೊಂಬಂದ್ವಿ, MLA ಮಾಡಿದ್ವಿ. MLA ಆದಮೇಲೆ ಯಾರ್ಯಾರು ಕರ್ಕೊಂಬಂದ್ರು ಅವ್ರು ಯಾರನ್ನೂ ಉಳಿಸ್ಕೊಳಕ್ಕಾಗ್ಲಿಲ್ಲ. ಅದನ್ನು ನಾನು ಒಬ್ಬ, ನಾನು MLA ಆಗಬೇಕು ಅಂತ ಇರಲಿಲ್ಲ. ನಾವು ಕರ್ಕೊಂಬಂದಂಥ MLA ಗೌರವವಾಗಿದ್ದಿದ್ರೆ ಚಿಕ್ಕ ವಯಸ್ಸು ಇನ್ನು 4 ರಿಂದ 5 ಸಾರಿ MLA ಆಗ್ಬೋದಾಗಿತ್ತೇನೋ. ಆದರೆ ಆ ದೊಡ್ಡಸ್ಕಿ ಗೊತ್ತಿಲ್ಲದೆ ಹೊಸಕೋಟೆ ರಾಜಕಾರಣನ ಇಲ್ಲಿ ಮಾಲೂರು ತಾಲೂಕಲ್ಲಿ ಮುಂದುವರ್ಸಬೇಕು ಬಂದಾಗ ಹೊಸಕೋಟೆಯಿಂದ ಕರ್ಕೊಂಬಂದ್ವಿ, ಇಂಥ ತಾಲೂಕಲ್ಲಿ ಅವಕಾಶ ಮಾಡಿಕೊಟ್ವಿ. ಅದಾದ ಮೇಲೆ ಅವಕಾಶ ಮಾಡಿಕೊಟ್ಟ ಮೇಲೆ ವೈಯಕ್ತಿಕವಾಗಿ ತಗೊಂಡಂಥ ತೀರ್ಮಾನಗಳಿಂದ ಬೇಸತ್ತು ನಾವು ಅವ್ರ ಜೊತೆ ಬಿಟ್ಟು ಮತ್ತೆ ಮೂಲತಃ ಕಾಂಗ್ರೆಸ್ಗೆ ನಾನು ಕಾಂಗ್ರೆಸ್ ಪಾರ್ಟಿಗೆ ವಾಪಸ್ ಹೋಗಿ ಪಕ್ಷವನ್ನು ಕಟ್ಟಿ, ಅದೆಷ್ಟೇ ತೊಂದರೆ ಕೊಟ್ಟರು ಎಷ್ಟೇ ನೋವು ಕೊಟ್ಟರು ಪಕ್ಷ ಕಟ್ಟೋ ಸಂದರ್ಭದಲ್ಲಿ MLA ಮಾಡಿ ಅವರು ಬಿಟ್ಟು ಆಸೆ ಬಂದ ಮೇಲೆ ಒಂದ ಎರಡ ಅಕ್ರಮ ಗಣಿಗಾರಿಕೆ ಅಂತೇಳಿ 120 ಕೋಟಿ ಪೆನಾಲ್ಟಿ ಅಂತ ಹಾಕ್ಸ್ದ. 120 ಕೋಟಿ ಪೆನಾಲ್ಟಿ ಅಂತ ಅಕ್ರಮ ಗಣಿಗಾರಿಕೆ ಅಂತ ಹಾಕ್ಸಿದ್ದು. ಆಮೇಲೆ 1.5 ವರ್ಷ ನನ್ನ ಬಿಸ್ನೆಸ್, ನನ್ನ ಫ್ಯಾಕ್ಟ್ರಿನ ಬಂದ್ ಮಾಡಿಸಿದ್ದು. ಆ ದಿನಗಳು ತಿಳ್ಕೊಂಡ್ರೆ ನಾನು, ನನ್ನ ಸಂಸಾರ, ನಾವೆಲ್ಲ ತುಂಬ ನೋವು ತಿಂದ್ಬಿಟ್ಟಿದ್ವಿ. ಅದನ್ನು ಕೋರ್ಟಲ್ಲಿ ಚಾಲೆಂಜ್ ಮಾಡಿ ಒನ್ ಟೈಮ್ ಅಂತೇಳಿ ನಾವು ಸುಮಾರು 11.5ರಿಂದ 12 ಕೋಟಿ ರೂಪಾಯಿ ದುಡ್ಡು ಕಟ್ಟಿ ಫ್ಯಾಕ್ಟ್ರಿ ರನ್ ಮಾಡಿದ್ವಿ. ಅದಾದಮೇಲೆ CID ಕೊಡಿಸಿದ್ದು. ಬ್ಲಾಸ್ಟಿಂಗ್ ಯಾವುದು ಆದರೆ ಆ ಬ್ಲಾಸ್ಟಿಂಗ್ ಕೇಸಲ್ಲಿ CID ಕೊಡಿಸಿದ್ದು. ಅವಾಗ ನಾವು ತಿಂದಿದ್ದು ನೋವು. ಇನ್ಕಮ್ ಟ್ಯಾಕ್ಸ್ ಅಂತ ಅಂದ್ಬಿಟ್ಟಿದ್ದು, ಅವಾಗ ತಿಂದ ನೋವು. ಒಂದು ಎರಡಲ್ಲ, ದರ್ಖಾಸ್ತ್ ಕಮಿಟಿ ನಾನು ಯಾರಿಗೂ ಒಂದು ಎಕರೆ ಒಂದು ಗುಂಟೆ ಕೂಡ ನಾನು ಮೋಸ ಮಾಡಿಲ್ಲ, ನಾನು ದುಡ್ಡು ಮಾಡ್ಕೊಂಡಿಲ್ಲ, ನಾನು ಸಂಬಂಧಿಕರಿಗೆ ಮಾಡಿಲ್ಲ. ಅದರಲ್ಲಿ ಅವ್ರ ಸರ್ಕಾರ BJP ಸರ್ಕಾರ ಇದೆ ಅಂತೇಳಿ ನನ್ನ ಮೇಲೆ ಒಂದು FIR ಹಾಕಿಸಿ ಅದ್ರಲ್ಲಿ ತೊಂದರೆ ಕೊಟ್ಟಿದ್ದು. ಅದಾದಮೇಲೆ ED ತಂದುಬಿಟ್ಟಿತ್ತು ಕೇಂದ್ರ ಸರ್ಕಾರ. ನಮ್ಮ ಸ್ನೇಹಿತರು MP ಅವರು ಮುನ್ಸ್ವಾಮಿ ಅವ್ರನ್ನ ಸಹಕಾರ ತಗೊಂಡು ನನ್ನ ಮೇಲೆ ED ತಂದುಬಿಟ್ಟಿತ್ತು. ಅದಾದಮೇಲೆ ಇದು ಕೌಂಟಿಂಗ್ ಅಂತೇನು ಎಲೆಕ್ಷನ್ನು ಡಿಕ್ಲೇರ್ ಆದಮೇಲೆ ಹೈಕೋರ್ಟಲ್ಲಿ ಕೇಸ್ ಹಾಕ್ಕೊಂಡು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಕೇಸನ್ನು ಫೇಸ್ ಮಾಡಿದ್ದು. ಮತ್ತು ಸುಪ್ರೀಂ ಕೋರ್ಟ್ ಇದೆಲ್ಲ ನೋಡಿದಾಗ ನಮ್ಮ ಮಾಲೂರು ತಾಲೂಕು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಇದು. ನಾನು ಕೂಡ ಎರಡನೇ ಅವಧಿಗೆ MLA ಆಗಿದ್ದೀನಿ. ವೈಯಕ್ತಿಕವಾಗಿ ಒಬ್ಬರು ಕೂಡ ತೊಂದರೆ ಕೊಟ್ಟಿಲ್ಲ. ತುಂಬ ನೋವು ಬೇಜಾರು ಕೂಡ ಆಗ್ತದೆ. ನನ್ನ ತಾಲೂಕಿನ ಜನ ನೋಡ್ತಾ ಇದ್ದಾರೆ. ಒಂದು ಖುಷಿ ಏನಂದರೆ ರೀಕೌಂಟಿಂಗ್ ಆಗ್ತಾ ಡಿಸೈಡ್ ಆಗಿದೆ. ಆದಷ್ಟು ಬೇಗನೆ ನನ್ನ ಪ್ರಕಾರ ನವೆಂಬರಲ್ಲಿ ಕೌಂಟಿಂಗ್ ಮಾಡಿಬಿಡ್ತಾರೆ. ಕೌಂಟಿಂಗ್ ಆದಮೇಲೆ ಇವರು ಮಾಲೂರು ತಾಲೂಕು ಬಿಡ್ತಾರೆ. ಯಾಕಂದರೆ ಮಾಲೂರು ತಾಲೂಕು ಅಷ್ಟು ಸಲೀಸಲ್ಲ, ತುಂಬ ಶಾಂತಿ ಸ್ವಭಾವ ಇರುವಂಥ ಜನ ಮಾಲೂರು ತಾಲೂಕು. ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಯಾರ ಹಣೆ ಬರ ಏನು, ಯಾರು ಏನು ಮಾಡ್ತಾನೆ ಅಂತ. ಇವರು ದೌರ್ಜನ್ಯ ದಬ್ಬಾಳಕ್ಕೆ ಮೊನ್ನೆ ನೋಡಿದಿರಿ ಒಂದು ಪ್ರೆಸ್ ಮೀಟ್. ನಮ್ಮಮ್ಮ ನಮ್ಮಪ್ಪ ಅಂತ ತಿಳ್ಕೊಂಡಿದ್ರು ಕೂಡ ನಾನು ಕೂಡ ಮಾತಾಡಿದ್ದೀನಿ. ನಾನು ಇವೆಲ್ಲ ಎಷ್ಟು ಜನ ನೋಡ್ತಾರೆ, ಲಕ್ಷಾಂತರ ಜನ ನೋಡ್ತಾರೆ. ಇದನ್ನು ನಮ್ಗೆ ಗೊತ್ತಿಲ್ಲ. ಇಂಥವೆಲ್ಲ ನಮ್ಮ ಮನೆ ಇತಿಹಾಸಗಳವೆ. ಕೊಮ್ಮನಹಳ್ಳಿ ಬೈಚೇಗೌಡ್ರ ಮನೆ ಅಂದರೆ ಒಂದು ಹಿಸ್ಟ್ರಿ ಇದೆ. ಬೈಚೇಗೌಡ್ರ ಮನೆ ಅಂದರೆ, ನಮ್ಮಪ್ಪ ಪಟೇಲ್ ಎಲ್ಲೇಗೌಡ ಅಂದರೆ ನಮ್ಮನೆ ಇತಿಹಾಸ ಇರೋಂಥವ್ರು. ರಾಜಕಾರಣ ಹಿನ್ನೆಲೆ ಇಲ್ಲ ನಮಗೆ. ಜಮೀನ್ದಾರರು ಗೌರವಿಸ್ತರು ನಮ್ಮ ಮನೆಸ್ತನ. ಅದು ರಾಜಕೀಯನ ಸೃಷ್ಟಿ ಮಾಡಿಕೊಂಡಿದ್ದು ನಾನೇ ಆ ಕುಟುಂಬದಲ್ಲಿ. 86ರಲ್ಲಿ ರಾಜಕೀಯ ಪ್ರವೇಶ ಆಗಿತ್ತು. ಮಂಡಲ ಪಂಚಾಯಿತಿ ಮೆಂಬರಿಂದ ಹಿಡಿದು ಎಲ್ಲ ಅವಕಾಶ, ಮಂಡಲ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, PLD bank, taluk panchayat, ಜಿಲ್ಲಾ ಪಂಚಾಯಿತಿ, ಮತ್ತು 3 ಸಾರಿ ಮಿಲ್ಕಿ ನಾನು, 2 ಸಾರಿ MLA. ಅದ್ರ ಜೊತೆಗೆ 86ರಿಂದ ಇವತ್ತುವರೆಗೂ ನಮ್ಮೂರಲ್ಲಿ, ನಮ್ಮ ಹಳ್ಳಿಯಲ್ಲಿ, ನಮ್ಮ ಮನೆಯಲ್ಲಿ ಇವತ್ತು ಕೂಡ ಗ್ರಾಮ ಪಂಚಾಯತಿ ಇದೆ.
ನಮ್ಮ ಮನೇಲಿ ಅರ್ಜಿ ಹಾಕಲ್ಲ ಅಂತ ಗ್ರಾಮ ಪಂಚಾಯತಿಗೆ ನಮ್ಮೂರಲ್ಲಿ ಯಾರು ನಮ್ಮ ಗುಂಪರು ಅರ್ಜಿ ಹಾಕೋದಿಲ್ಲ. 86ರಿಂದ ಇವತ್ತು ಪ್ರೆಸೆಂಟ್ ಕೂಡ ನಾನು ಸೃಷ್ಟಿ ಮಾಡ್ಕೊಂಡಿರೋದು ಇದು ರಾಜಕಾರಣ. ನಾನು ಗೌರವವಾಗಿ ಏನಾದರೂ ರಾಜಕಾರಣನ ಅವಕಾಶ ಸಿಕ್ಕಿದಾಗ 86ರಲ್ಲಿ ನಾನು ಗೌರವವಾಗಿ ನನ್ನ ತಾಲೂಕಲ್ಲಿ ನಡ್ಕೊಂಡೇ ಇದ್ದಿದ್ರೆ ನನ್ನ ಊರೆಲ್ಲ ನನ್ನ ತಾಲೂಕಲ್ಲಿ ಕೂಡ ತಿರಸ್ಕರಿಸ್ತಾ ಇದ್ರು. ನನ್ನ ಯಾರು ಕೂಡ ನನ್ನ ತಾಲೂಕು ಜನ ತಿರಸ್ಕರಿಸಿಲ್ಲ. ನಾನು ಬೆಳೆಸ್ಕೊಂಬಂದಿದ್ದಾರೆ, ನನ್ನ ತಾಲೂಕಿನ ಜನ ಬೆಳೆಸಿದ್ದಾರೆ, ನನ್ನ ಹೊಸಕೋಟೆಯವರೆಲ್ಲ ಬೆಳೆಸಿರೋದು. ನನಗೆ ನಂಬಿಕೆ ಇದೆ, ನಾಳೆ ಕೌಂಟಿಂಗಲ್ಲಿ ನಮ್ಮ ಜನ ಗೆಲ್ಸಿರೋದು ಮತ್ತೆ ರಿಸಲ್ಟ್ ಬರ್ತದೆ. ಮೂರನೇ ಸಾರಿ ಅವ್ರು ಏನು ಅನ್ಕೊಂಡವರು ಅದೆಲ್ಲ ಸುಳ್ಳಾಗ್ತದೆ. ಮೂರನೇ ಸಾರಿ ರಿಸಲ್ಟಲ್ಲೂ ಕೂಡ ನಾನು MLA ಆಗಿ ಡಿಕ್ಲೇರ್ ಆಗ್ತದೆ. ಯಾವುದೇ ಕಾರಣಕ್ಕೂ ನನಗೆ ಆ ಭಯ ಕೂಡ ಇಲ್ಲ, ಆಮೇಲೆ ಅಧಿಕಾರ ದಾಹ ಕೂಡ ಇಲ್ಲ ನನಗೆ. ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದನು, ನನ್ನ ಹಿನ್ನೆಲೆ ರಾಜಕೀಯ ಇಲ್ಲ ಏನೂ ಇರಲಿಲ್ಲ. ನಾನು ಸೃಷ್ಟಿ ಮಾಡಿಕೊಂಡು ತೃಪ್ತಿಕರವಾಗಿದ್ದೀನಿ. ಗೆಲ್ಸವ್ರೆ ನನ್ನ ತಾಲೂಕು ಜನ, ನಾನು ರಾಜಕಾರಣ ನನ್ನ ತಾಲೂಕಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮುಂದಿನ ದಿನಗಳಲ್ಲಿ ಇದ್ರ ಪ್ರತಿಫಲ ಏನು ಅಂತೇಳಿ ಆದಷ್ಟು ಬೇಗನೆ ಕೌಂಟಿಂಗ್ ಆದಮೇಲೆ ಗೊತ್ತಾಗ್ತದೆ ಅವರಿಗೆ. ಮುಂದೆ ಬರಲಿ, 28ಕ್ಕೆ ಎಲೆಕ್ಷನ್ ಬರಬೇಕಲ್ಲ, ಈ ಎಲೆಕ್ಷನ್ ಕೌಂಟಿಂಗು ನೋಡಲಿ, 28 ನೋಡಲಿ. 28 ಎಲೆಕ್ಷನ್ ಮಾಲೂರು ತಾಲೂಕಿನ ಜನ ಯಾವ ರೀತಿ ತೀರ್ಮಾನ ಮಾಡ್ತಾರೆ ಅನ್ನೋ ಅದು ಕೂಡ ನೋಡಲಿ. ಮಾಲೂರು ತಾಲೂಕು ನಾನು ಅವಾಗಲೇ ಹೇಳ್ದಂಗೆ ತುಂಬ ಸೂಕ್ಷ್ಮವಾದ ಜನ, ತುಂಬ ತೂಕ ಹಾಕ್ತಾರೆ, ಎಷ್ಟು ಗೌರವವಾಗಿ ಯಾರ್ಯಾರು ಇರ್ತಾರೆ ಅಂತೇಳಿ. ಅದನ್ನ ತೀರ್ಮಾನ 28ರಲ್ಲೂ ಕೂಡ ಮತ್ತೆ ಕೊಡ್ತಾರೆ. ಆದರೆ ಅದಕ್ಕೆ ಮೊದಲು ರೀಕೌಂಟಿಂಗ್ ಅದು ಕೂಡ ಒಂದು ತೀರ್ಮಾನ ನೋಡಲಿ ಅವರು. ನನಗೆ ನಂಬಿಕೆ ಇದೆ, ನಾನು ಗೆಲ್ತೀನಿ.
ಅವರು ಇನ್ನೊಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ ಸರ್, ಏನು ಮಿಷಿನ್ಗಳೆಲ್ಲ ಇದೆ EVM, ಅವೆಲ್ಲ ತುಂಬ ದಿವಸ ಆಯಿತು, ಅದೇನಾದರೂ ಕೆಟ್ಟೋಗಿರೋ ಸಾಧ್ಯತೆಗಳಿದೆ, ಚುನಾವಣೆ ಮರು ಚುನಾವಣೆ ನಡೆದ್ರು ನಡೀಬೋದು ಅಂತ ಆ ಒಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಅನುಮಾನ ಬಂದ್ಬಿಟ್ಟಿದೆ ಅವರಿಗೆ, ರೀಕೌಂಟಿಂಗ್ ಆದರೆ ಗೆಲ್ಲಲ್ಲ ನಾನು, ಅದಕ್ಕಿಂತ ಹೇಳಿಕೆಗಳು ಕೊಡ್ತಾರೆ.
ಹಾಂ,
ಅದಕ್ಕೆ ನೀನು ಕೇಳಿದ್ದೇನಪ್ಪ, ರೀಕೌಂಟಿಂಗ್ ಕೇಳಿದ್ಯಲ್ಲ, ರೀಕೌಂಟಿಂಗ್ ಮಾಡಲಿ.
ರೀಕೌಂಟಿಂಗ್
ಕೆಟ್ಟೋಗಿದೆ, ರಿಪೇರಿ ಆಗಿದೆ, ಕೆಟ್ಟೋದ್ರೆ ರೀ ಎಲೆಕ್ಷನ್ ನೀನು ಯಾಕ್ರಿ ಎಲೆಕ್ಷನ್ ಕಮಿಷನರ್ ಡಿಕ್ಲೇರ್ ಮಾಡ್ತದಪ್ಪ? ಯಾರು ಜವಾಬ್ದಾರಿ ಅದು?
Election commissions.
Election commissioner ಅಲ್ವಾ? ಇವು ಡಿಕ್ಲೇರ್ ಆಗಿರೋದು ಯಾರ್ದು? MLA ಅಂತ ಯಾರು ಡಿಕ್ಲೇರ್ ಮಾಡಿರೋದು? ನೀನಾ? ಎಲೆಕ್ಷನ್ ಕಮಿಷನರ್ ಡಿಕ್ಲೇರ್ ಮಾಡಿರೋದು ಅಲ್ವಾ? ಕೌಂಟಿಂಗ್ ಸರಿ ಇಲ್ಲ ಅಂತ, ಕೌಂಟಿಂಗ್ ಮಾಡಿರೋ ಸರಿ ಇಲ್ಲ ನೀನು ತಕರಾರು ಅರ್ಜಿ ಕೊಟ್ಮೇಲೆ ನಿನ್ನ ಕೈಯಲ್ಲಿ ಲ್ಯಾಟ್ರಿ ಎತ್ತಿ 5 VVPAT ಲ್ಯಾಟ್ರಿ ಎತ್ಸಿ ತಾವೆಲ್ಲ ಇದ್ರಲ್ಲ, ಕೌಂಟಿಂಗ್ ಮಾಡಿಲ್ವಾ? ಕರೆಕ್ಟಾಗಿ ಬಂದಿಲ್ವಾ? ಇವ್ರಿಗೆ ಏನಾಗ್ಬಿಟ್ಟದೆ ಇವಾಗ ಅಂದ್ರೆ, ಇವ್ರು ಬೇರೆ ಬೇರೆ ರೀತಿಯಲ್ಲೆಲ್ಲ ವರ್ಕೌಟ್ ಮಾಡಿದ್ರು, ಹಸಿಂದು ಮತ್ತೆ ಇದೆಲ್ಲ ಏನೋ ಮಾಡಿಬಿಡ್ಬೇಕು ಅಂತ. ಈಗ ರೀಕೌಂಟಿಂಗ್ ಆಗ್ಬಿಟ್ಟದೆ. ರೀಕೌಂಟಿಂಗ್ ಆಗಿರೋದ್ರಿಂದ ರೀಕೌಂಟಿಂಗ್ ಆದ್ರೆ ನಾವು ಸೋತೀವಿ ಅಂತ ಗೊತ್ತಾಗ್ಬಿಡದೆ. ಆಮೇಲೆ ರೀಕೌಂಟಿಂಗ್ ಆದ್ಮೇಲೆ ಸೋತ್ ಮೇಲೆ ಇವ್ರ ಜೊತೆಲಿ ಯಾರು ಅವರು ಅರ್ಧ ಜನ ಇರಲ್ಲ.
ನಾನು ಗೆಲ್ತೀನಿ, ರೀಕೌಂಟಿಂಗ್ ಆಗ್ತದೆ, ನಾನು ಗೆಲ್ತೀನಿ, ರೀಕೌಂಟಿಂಗ್ ಆಗ್ತದೆ ಅಂತ ಹೇಳ್ಕೊಂಡು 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 ಪಾಪ ಕೆಲವ್ರನ್ನೆಲ್ಲ ಇಟ್ಕೊಂಡ್ಬಿಡವನೆ. ರೀಕೌಂಟಿಂಗ್ ಆಯ್ತಂದ್ರೆ ಯಾರು ಉಳಿಯಲ್ಲ, ಅದಕ್ಕಾಗಿ ಅಂತ ಹೇಳಿಕೆ ಕೊಡ್ತಾನೆ.
ಇನ್ನೊಂದು ಇನ್ವ್ಯಾಲಿಡ್ ವೋಟ್ಗಳ ಬಗ್ಗೆನೂ ಮಾತಾಡಿದ್ದಾರೆ.
ರಿಜೆಕ್ಟೆಡ್ ಬ್ಯಾಲೆಟ್ ವೋಟ್ ಏನಿದೆ ಅದನ್ನು ಕನ್ಸಿಡರ್ ಮಾಡಿ ಅಂತ ಮನವಿ ಕೊಟ್ಟಿದ್ದಾರೆ.
ಅಪ್ಪ, ಅದು ನಾನು ನೀನು ಮಾಡಲ್ಲ, ಎಲೆಕ್ಷನ್ ನಿಯಮ ಇರ್ತದೆ. ಯಾವ್ದು ರಿಜೆಕ್ಟ್ ಮಾಡಬೇಕು, ಯಾವ್ದು ಅಕ್ಸೆಪ್ಟ್ ಮಾಡಬೇಕು ಏನದು ಅವತ್ತು ಇರ್ತದಪ್ಪ. ನಾವು ಹೇಳ್ದಂಗೆ ಮಾಡೋಕ್ಕಾಗ್ತದೇನು? ಅವತ್ತು ನಾನೇನು ಇದ್ನಾ? ಪೋಸ್ಟ್ ಬ್ಯಾಲೆಟ್ ಕೌಂಟಿಂಗ್ ಮಾಡೋ ಸಂದರ್ಭದಲ್ಲಿ ನಿಂತ್ಕೊಂಡಲ್ಲಿ, ಏ ನೋಡ್ರಿ ಇದನ್ನ ರಿಜೆಕ್ಟ್ ಮಾಡ್ರಿ, ಇದನ್ನ ಅಕ್ಸೆಪ್ಟ್ ಮಾಡ್ರಿ, ಇದು ನನಗೆ ಹಾಕ್ರಿ ಅಂತ ನಾನು ಹೇಳಿದ್ದೀನಾ? ನನ್ನ ಸರ್ಕಾರನ, ನನ್ನ ಅಧಿಕಾರಿಗಳ? ನಿಮ್ ಬಿಜೆಪಿ ಸರ್ಕಾರಪ್ಪ, ನೀವು ಬಿಜೆಪಿ ಸರ್ಕಾರದಲ್ಲಿ ಹಾಕಂತ ಅಧಿಕಾರಿಗಳಲ್ಲ ಅವತ್ತಿದ್ದವರು. ಆಯ್ತಪ್ಪ, ಮೆಜಾರಿಟಿ ಕಾಂಗ್ರೆಸ್ ಸರ್ಕಾರ ಬರ್ತದೆ, ಮೆಜಾರಿಟಿ ಬಂದ್ಬಿಡ್ತು ಸೀಟ್ ಅದು ಗೊತ್ತಾಗಿದೆ ಎಷ್ಟೊತ್ತಿಗಪ್ಪ. ನನ್ನ ಪ್ರಕಾರ ಪೋಸ್ಟ್ ಬ್ಯಾಲೆಟ್ ಎಲ್ಲ ಕೌಂಟಿಂಗ್ ಆಗಿತ್ತೇನೋ, ಅಲ್ಲ ಕೌಂಟಿಂಗ್ ಆಗೋ ಆಮೇಲೆ ಬಂದಿದ್ದದು ಅಲ್ವಾ? ನನ್ನ ಪ್ರಕಾರ ಒಂದೆರಡು ಗಂಟೆ ಗೊತ್ತಾಯ್ತೇನೋ ಮೆಜಾರಿಟಿ. ಪೋಸ್ಟ್ ಬ್ಯಾಲೆಟ್ ಕೌಂಟ್ ಆಗಿದೆ ಎಷ್ಟು ಫಸ್ಟ್ ರೌಂಡಲ್ಲೇ ಬೆಳಿಗ್ಗೆನೆ.
ಬೆಳಗ್ಗೆನೆ.
ಅಧಿಕಾರಿಗಳ ಸಂಬಂಧಿಕರ ನನಗೇನು ಮಾವನು ಬಾಮೈಕ್ಲ ಇಲ್ಲ, ಅಧಿಕಾರಿಗಳು ನನಗೇನು ಸಂಪರ್ಕ ಇದ್ರ? ನಿಮ್ಮ ಅಧಿಕಾರಿಗಳಲ್ಲಪ್ಪ, ನಿಮ್ಮ ಬಿಜೆಪಿ ಸರ್ಕಾರ ಪವರ್ಫುಲ್ MP ನಮ್ಮೋನು, ನಮ್ಮೂರೋನು, ನಮ್ಮ ಮುನ್ಸ್ವಾಮಿ, ನಮ್ಮ ಹುಡುಗ, ಅವನ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಏನು ಕೂಗ್ಲಿಕ್ಕಿ ರಂಪರಾಮಣ್ಣ ಮಾಡಿದಲ್ಲ ಕೌಂಟಿಂಗ್ ಅಲ್ಲಿ ನೀನು. ನಾನು ಯಾರು ಇಟ್ಕೊಳ್ಳಪ್ಪ? DC ನಿಮ್ಮ ಬಿಜೆಪಿ DC ಸರ್ಕಾರದಲ್ಲಿ ಹಾಕಿರೋಂಥವ್ರು, SP ನಿಮ್ಮ ಬಿಜೆಪಿ ಸರ್ಕಾರದಲ್ಲಿ ಹಾಕಿರೋಂಥವ್ರು, ಎಲ್ಲ ಅಧಿಕಾರಿಗಳು ನಿನ್ನ ಸರ್ಕಾರದಲ್ಲಿ ಇದ್ದಂಥವ್ರು. ನಾನು ಏನ್ ಮಾಡೋಕ್ಕಾಗ್ತದ್ರಿ? ನಾನು ಒಬ್ಬ ಆರ್ಡಿನರಿ MLA, ಆರಾಮ ಮನೇಲಿ ಕೂತ್ಕೊಂಡು ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು TV ನೋಡ್ಕೊಂಡು ಕೂತ್ಕೊಂಡಿದ್ವು ನಾವು. ಡಿಕ್ಲೇರ್ ಆದ್ಮೇಲೆ ಬಂದವು ನಾವು. ಇವನಿಗೆ ಏನಾಗ್ಬಿಡದೆ, ಹೊಸಕೋಟೆ ತಾಲೂಕಲ್ಲಿ MLA ಆಗಕ್ಕೆ ಸಾಧ್ಯನೇ ಇಲ್ಲ. ಮಾಲೂರು ತಾಲೂಕಲ್ಲಿ ಕರ್ಕೊಂಬಂದು ನಾವು MLA ಮಾಡಿಬಿಟ್ಟಿದ್ವಿ. ಅವ್ನು ತೃಪ್ತಿ ಇಲ್ಲ, ಅಷ್ಟೇ ತೃಪ್ತಿ ಪಡಬೇಕಾಗಿತ್ತು. ಈಗ ಏನಾನ ಮಾಡಿ ಇನ್ನೊಂದ್ಸರಿ ಏನನ್ನ ಅವಕಾಶ ಸಿಕ್ಬಿಡ್ತದಂತ ಪ್ರಯತ್ನ ಮಾಡಕ್ ಹೋಗ್ತಾನೆ. ಅವತ್ತು ಕೂಡ ನಮ್ಮ ಟೈಮ್ ಚೆನ್ನಾಗಿತ್ತು. ಇವ್ರನ್ನ ಹೊಸಕೋಟೆಯಿಂದ ಕರ್ಕೊಂಬಂದು MLA ಮಾಡಿದ್ದು. ನಮ್ಮ ಟೈಮ್ ಹೆಂಗಿತ್ತು, ಕೃಷ್ಣಯ್ಯ ಶೆಟ್ಟಿ ಇಲ್ಲ ಅವತ್ತು, ಬಿಜೆಪಿ ಕ್ಯಾಂಡಿಡೇಟ್ ಇಲ್ಲ. ಬಿಜೆಪಿ ಕ್ಯಾಂಡಿಡೇಟ್ ಏನನ್ನ ಕೃಷ್ಣಯ್ಯ ಶೆಟ್ಟಿ ಬಿ ಫಾರಂ ಸಿಕ್ಕಿದ್ರೆ ಅಷ್ಟು ಸಲೀಸಿರ್ಲಿಲ್ಲ. ಬಿಜೆಪಿ ಕ್ಯಾಂಡಿಡೇಟೇ ಇಲ್ಲ, ಕೃಷ್ಣಯ್ಯ ಶೆಟ್ಟಿ ಇಂಡಿಪೆಂಡೆಂಟ್. ನಮ್ಗೆ ಸಿಕ್ತು ಆಟ, ಎಲೆಕ್ಷನ್ ಮಾಡಿದ್ರು. ಅದೇ ರೀತಿ ಮತ್ತೆ ಇರ್ತದ ಮಾಲೂರು ತಾಲೂಕಂತ ಇಲ್ಲ, ಅಷ್ಟು ಸಲೀಸಲ್ಲ, ಇವ್ರು ಅನ್ಕೊಂಡಂಗಿಲ್ಲ.
ಸರ್, ಈಗ ಸರ್ಕಾರ ನಿಮ್ಮದೇ ಇದೆ, ನಿಮ್ಮದೇ ಜಿಲ್ಲಾಧಿಕಾರಿಗಳು, SP ಇದ್ದಾರೆ, ಹಾಗಾಗಿ ಪ್ರಭಾವ ಬೀರ್ತಾರೆ ರೀಕೌಂಟಿಂಗಲ್ಲಿ ಅಂತ ಅವರು ಮಂಜುನಾಥ್ ಗೌಡ್ರು ಹೇಳ್ತಾ ಇದ್ದಾರೆ ಸರ್.
ನೋಡಿ, ಇದು ನಮ್ಮ ಸರ್ಕಾರ ರೀಕೌಂಟಿಂಗ್ ಮಾಡಿ ಅಂತ ಹೇಳಿರೋದಲ್ಲ.
Supreme court
ಹೌದು ಸರ್.
election commissioner ಎಲ್ಲಿ? ಡೆಲ್ಲಿ. ಅಲ್ಲಿಂದ ಅಬ್ಸರ್ವರ್ಸ್ ಆಗ್ತಾರೆ. ನಿನ್ನ DC, ನಮ್ಮ ಅಧಿಕಾರಿಗಳು, ನಮ್ಮ ಸರ್ಕಾರ, ನೀವು ಹೇಳ್ತಾ ಇದ್ರಲ್ಲ, ನಮ್ಮ ಸರ್ಕಾರ, ನಮ್ಮ DC, ನಮ್ಮ SP, ನಮ್ಮ ಅಧಿಕಾರಿಗಳು, ನಮ್ಮ ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು ಯಾರು ಕೂಡ ಮೇಲೆ ಹಾಕೊಳಕ್ ಹೋಗಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ನ. ಇವತ್ತು ದೇಶ ನೋಡ್ತಾ ಇದೆ, ದೇಶ ನೋಡ್ತಾ ಇದೆ ಇದನ್ನ. ಆಮೇಲೆ ಸೆಂಟ್ರಲ್ ಎಲೆಕ್ಷನ್ ಕಮಿಷನರ್ ಇದನ್ನ ಅಬ್ಸರ್ವೇಷನ್ ಇದೆ. ಯಾರು ರಿಸ್ಕ್ ತಗೊಂಡೋಗಿ ಹೋಗ್ತಾರೆ? ಸುಮ್ಮನೆ ಹೇಳ್ಕೊಳಕ್ ಬಲೆ ಚೆನ್ನಾಗಿರ್ತದೆ. ಅಷ್ಟು ಸಲೀಸಾಗಿ ಯಾರು ಕೂಡ ನಮ್ಮ ಪ್ರಯತ್ನ ಕೂಡ ಇಲ್ಲ. ನಮ್ಗೇನಂದ್ರೆ ರೀಕೌಂಟಲ್ಲಿ ಗೆದ್ದೇ ಗೆಲ್ತೀವಿ, ರೀಕೌಂಟ್ ಅಬ್ಜೆಕ್ಟ್ ಮಾಡಬೇಕು ಅಂತಲೇ ನಮ್ಮ ಸರ್ಕಾರ.
ಸರ್, ರೀಕೌಂಟಿಂಗ್ ಅಲ್ಲಿ ಓಟು ವ್ಯತ್ಯಾಸ ಆದ್ರೂ, ಅಂದ್ರೆ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು. ಆ ರೀತಿ ಆದ್ರೆ ಮತಚೋರಿ ಏನು ಆರೋಪ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು, ಅದು ಪ್ರೂವ್ ಆದಂಗೆ ಅಲ್ಲ ಸರ್?
ಅಲ್ಲ, ಈಗ ನಾನು ಹೇಳೋದು
ಸಿಸ್ಟಮ್ಯಾಟಿಕ್ ಆಗಿಲ್ಲ.
VVPAT ಇದೆಯಲ್ಲ, VVPAT ಅಲ್ಲಿ ಕೌಂಟಿಂಗ್ ಆಗಿದೆಲ್ಲ ಅಲ್ಲಪ್ಪ. ಪ್ರತಿ ಬೂತಲ್ಲಿ ಏಜೆಂಟ್ ಇದಾರಲ್ಲ, ಏಜೆಂಟ್ ಇರೋ ಜವಾಬ್ದಾರಿ ಯಾರ್ದು? ಯಾರ್ದಪ್ಪ?
ಆಯಾ ಪಕ್ಷದವರು.
ಆ ಕ್ಯಾಂಡಿಡೇಟ್, ಆ ಪಕ್ಷದ ಕ್ಯಾಂಡಿಡೇಟ್. ಏಜೆಂಟ್ ಕಳ್ಸೋದು ನಮ್ಮದು, ಏಜೆಂಟ್ ಆ ಟೇಬಲ್ ಕೂತ್ಕೊಳ್ಳೋದು ಅವ್ರ ಜವಾಬ್ದಾರಿ ಅಲ್ವಾ? ಎಷ್ಟು ಜನ ಏಜೆಂಟ್ಗಳಿದ್ರು, ಎಷ್ಟು ಜನ ಏಜೆಂಟ್ಗಳಿಲ್ಲ. ಏಜೆಂಟ್ಗಳು ಎಲ್ಲರೂ ಇರಬೇಕು, ಇದ್ರೇನೆ ಕೌಂಟಿಂಗ್ ಮಾಡಬೇಕು ಅಂತೇಳಿ ಇಲ್ಲ ನಿಯಮದಲ್ಲಿ. ಏನಪ್ಪ, ಕೆಲವರು ಇರ್ತಾರೆ, ಕೆಲವರು ಇರಲ್ಲ. ಈಗ ನಮ್ಮಲ್ಲಿ ಕೆಲವು ಬೂತ್ಗಳಲ್ಲಿ, ಎಲ್ಲ ಬೂತ್ಗಳಲ್ಲಿ ನಮ್ಮಲ್ಲಿ ನಮ್ಮ ಕೌಂಟಿಂಗ್ ಒಂದು ಟೋಟಲ್ ಮಾಡ್ಕೊಂಡಿದ್ದಾರೆ. ಪ್ರತಿ ರೌಂಡ್ಸ್ ಪೋಸ್ಟ್ ಬ್ಯಾಲೆಟ್ ನಮ್ದೆಷ್ಟು, ಅವ್ರದ್ದೆಷ್ಟು, ಇನ್ವ್ಯಾಲಿಡ್ ಎಷ್ಟು ನಮ್ಮ ಹತ್ರ ಲೆಕ್ಕ ಇದೆ. ಆಮೇಲೆ ರೌಂಡ್ ವಾರ್, ಟೇಬಲ್ ವಾರ್ ನಮ್ಮ ಹತ್ರ ಕೂಡ ನಮ್ಮ ಏಜೆಂಟ್ ಬರ್ಕೊಂಡ್ರೆ ನಾವು ಕೂಡ ಒಂದು ಪಟ್ಟಿ ಇಟ್ಕೊಂಡಿದ್ದೀವಿ. ಏನಪ್ಪ, ಆಮೇಲೆ ಅಫ್ಸಿಯಲ್ ಆಗಿ ಮಾಡಿರೋಂಥದ್ದು ನಮ್ಮ ಪಟ್ಟಿ ಇರೋಂಥದ್ದು ಡಿಫ್ರೆನ್ಸೇ ಇಲ್ಲ, ಮ್ಯಾಚ್ ಆಗ್ತಾ ಇದೆ. ನಮ್ಮವರು ಸೀರಿಯಸ್ ಆಗಿ ಎಲ್ಲ ಕೌಂಟ್ ಮಾಡಿದ್ದಾರೆ. ಪ್ರತಿಯೊಂದು ಟೇಬಲ್ ಕೂಡ ನಮ್ಮ ಏಜೆಂಟ್ ಹತ್ರ ಯಾವ್ಯಾವ ರೌಂಡ್ಸ್ ಅಲ್ಲಿ, ಯಾವ್ಯಾವ ಬೂತ್ ಅಲ್ಲಿ, ಯಾವ VVPAT ಅಲ್ಲಿ ಎಷ್ಟೆಷ್ಟು ಬಂದಿದೆ ಅಂತೇಳಿ ಕೌಂಟ್ ಇದೆ. ಅದ್ರ ಪ್ರಕಾರ ಕರೆಕ್ಟ್ ಇದೆ. ನಾಳೆ ಹೇಳ್ತೀನಿ, ನಮ್ಮಲ್ಲಿ ಆ ಥರ ಬರಲ್ಲ. ಆ ಥರ ಏನಾನ ಆಗೋ ಚಾನ್ಸಸ್ಸು ಇಲ್ಲ.
ಅದು
ಅಂದ್ರೆ ಅವರು ಮೈನ್
ಸರ್, ಈಗ
ನಾನು ಕೇಳೋದು ಈ ಕಡೆ ತಿರ್ಕೊಂಡ್ಬಿಡ್ತಾರೆ.
ಹೇಳ್ತಾ ಇರೋದು, ಕೌಂಟಿಂಗ್ ಆದ್ಮೇಲೆ ಪ್ರಪತ್ರದಲ್ಲಿ ಎಂಟ್ರಿ ಮಾಡಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಓಟನ್ನ ಗೆಲ್ಲುವಂತ ಕ್ಯಾಂಡಿಡೇಟ್ಸ್ಗೆ, ನಮ್ಮ ಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗೆ ಹಾಕಿ ಎಂಟ್ರಿ ಮಾಡಿ ಅನೌನ್ಸ್ ಮಾಡಿದ್ದಾರೆ ಪ್ರಪತ್ರದಲ್ಲಿ.
ಸಾಧ್ಯನಾ? ಇದೆಲ್ಲ ಮಾಡಕ್ ಆಗ್ತದ? ಎಷ್ಟು ಜನ ಇರ್ತಾರಪ್ಪ, ಎಷ್ಟು ಜನ ಏಜೆಂಟ್ಗಳು ಇರ್ತಾರಪ್ಪ? 14 ಜನ ಕ್ಯಾಂಡಿಡೇಟ್ ಅಲ್ವಾ? ಎಷ್ಟು ಜನ ಏಜೆಂಟ್ಸು?
ಹೌದು
ಆಯ್ತಪ್ಪ, ಸೀರಿಯಲ್ ನಂಬರ್ 1 ನಂದು ಅಲ್ವಾ, 2 BJP ಅಲ್ವಾ, JDS ಇರ್ತದೆ, ಇಂಡಿಪೆಂಡೆನ್ಸ್ ಇರ್ತದೆ. ಯಾವನ್ ಇಂಡಿಪೆಂಡೆಂಟ್ ಕೆಳಗಡೆ ಅವ್ನು ಹೊಡೆದಾಕ್ಬಿಟ್ಟು ಅವನ ಮೇಲೆ ಸೇರ್ಸಕ್ಕಾಗ್ತದ?
ಎಲ್ಲ ಇರ್ತಾರೆ ಸರ್ ಅವರೆಲ್ಲ.
ಎಲ್ಲ ಇರ್ತಾರೆ, ಯಾರು ಒಬ್ರೊಬ್ರು ಇಲ್ಲದೆ ಇರ್ಬೋದು, ಇರಲೇಬೇಕು ಅಂತಲ್ಲ. ಏಜೆಂಟ್ಸ್ ಇರಬೇಕು ಅನ್ನೋ ಜವಾಬ್ದಾರಿ ನಮ್ದು, ಕ್ಯಾಂಡಿಡೇಟ್ಸ್ದು. ನಾವು ಕಳಿಸ್ಕೊಡಂತವ್ರು ಅಲ್ಲಿ ಇರಬೇಕು. ಇರ್ಲಿಲ್ಲ ಅಂದ್ರೆ ಕೌಂಟಿಂಗ್ ಸ್ಟಾರ್ಟ್ ಮಾಡಕ ನಿಲ್ಸಕ್ಕಾಗುತ್ತಾ? ನಾನು ಒಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅವ್ರು ಹೇಳ್ಕೊಳ್ಳೋದೆಲ್ಲ ಎಲ್ಲ ಸುಳ್ಳಾಗ್ತದೆ. ನೋಡ್ಬಿಡ್ಲಿ, ನೋಡ್ಲಿ, ಗೊತ್ತಾಗ್ತದೆ. ಇನ್ನೊಂದು, ದೇಶದಲ್ಲಿ ಫಸ್ಟ್ ಟೈಮ್ ಇರ್ಬೇಕಿದು ನನ್ನ ಪ್ರಕಾರ.
ಮರು ಮತ್ತೆ
ಹೌದು ಸರ್, ಹೌದು ಹೌದು,
ಸರ್, ಅದೇ ಈಗ ಕನ್ಫ್ಯೂಸ್.
ನನ್ನ ಪ್ರಕಾರ ಈ ದೇಶದಲ್ಲಿ ಹಸಿಂದು ಮಾಡಿ ಕೌಂಟಿಂಗ್ ಮಾಡಿ ಅಂತ ಆದೇಶ ಆಗಿದ್ದು ಫಸ್ಟ್ ಟೈಮ್. ಆಮೇಲೆ ಕೌಂಟಿಂಗ್ ಮಾಡ್ತಾ ಇರೋದು ನನ್ನ ಪ್ರಕಾರ ಯಾವ್ದಾಗಿದೋ ಯಾವ್ದಿಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಂತೂ ಫಸ್ಟ್ ಟೈಮ್,
ಇದೇ ಫಸ್ಟ್ ಟೈಮ್ ಸರ್. ಹೌದು,
MLC ಆಗಿದೆ,
ಕರ್ನಾಟಕ ರಾಜ್ಯದಲ್ಲಿ first time.
MLC
MLC ಮೊನ್ನೆ ಶಿವಮೊಗ್ಗದೊಂದು ಆಗಿದೆಯಲ್ಲ
MLC ಆಗಿಲ್ಲ, MLA ಆಗಿದೆ.
ಯಾವುದು ಅದು ಆಗಿರೋದು ಬೇರೆ, ಅದು ಶಾಂತಿದಾಗಿದೆ, ಅದು MLC ಮುಂದುವರಿತಾವ್ರೆ, ಅರ್ಥ ಆಯ್ತಾ?
ಶಾಂತಿ, ಅವರೇ ಮುಂದುವರೆದಿದ್ದಾರೆ ಗಣೇಶ್.
ಅವರೇ ಮುಂದುವರಿತಾ ಇದ್ದಾರೆ. ಅದು ನಮ್ಮ ರಾಜ್ಯದಲ್ಲಿ MLAಗಳು ರೀಕೌಂಟಿಂಗ್ ಅಂತ ಆಗ್ತಾ ಇರೋದು ರೆಕಾರ್ಡ್. ಅಂತೂ ನಾನು ಹೇಳೋದೊಂದೇನಂದ್ರೆ, ಹೊಸಕೋಟೆಯಿಂದ ಕರ್ಕೊಂಬಂದು ಮಂಜುನಾಥ್ ಗೌಡ MLA ಮಾಡೋದಕ್ಕೆ ನ್ಯಾಷನಲ್ ಫಿಗರ್ ಮಾಡಕ್ ಬಿಟ್ಟ ನನ್ನ. ನ್ಯಾಷನಲ್ ಫಿಗರ್ ಎಲ್ಲಿ ನೋಡಿದ್ರೆ ಯಾವನಪ್ಪ ನಂಜೇಗೌಡ, ಯಾವನಪ್ಪ ನಂಜೇಗೌಡ, ಓ ಇಡೀ ಬಂದ್ಬಿಡ್ತಂತ, ಇನ್ನೆಷ್ಟು ಶ್ರೀಮಂತನಪ್ಪ ರೀ, ನಂದು ಏನು ಇಲ್ಲಪ್ಪ, ನಾನು ರೈತನ ಮಗ ರೀ, ನಾನು ಹಣೆ ಬರೋ ರಾಜಕೀಯದಲ್ಲೆಲ್ಲ ನಮ್ಮ ತಾಲೂಕಲ್ಲಿ ಬೆಳೆಸ್ಬಿಟ್ಟವ್ರೆ, ಇಷ್ಟೆತ್ತಿಗೆ ಬೆಳೆಸ್ಬಿಟ್ಟವ್ರೆ, ನನ್ನ ಹತ್ರ ಏನು ಸಿಕ್ಲಿಲ್ಲ. ಇಡಿ ಬಂತು, ಅವಾಗ ದೊಡ್ಡ ಪ್ರಚಾರ ಆಯ್ತಾ. CID ಬಂತು, ಓ CID ಬಂದ್ಬಿಡ್ತು ಅಂತ ಅವಾಗ ಪ್ರಚಾರ ಆಯ್ತಾ. ಏನಪ್ಪ ಇವಾಗ ರೀಕೌಂಟಿಂಗು ಸುಪ್ರೀಂ ಕೋರ್ಟು ಹಸಿಂದು, ಓ ಏನು ದೇಶ ಎಲ್ಲ, ಓ ಮಾಲೂರು MLA ನಂಜೇಗೌಡರು ಹಸಿಂದು ಆಗಿದ್ರಂತೆ, ರೀಕೌಂಟಿಂಗ್ ಅಂತೆ. ಏನು ಯಾವ TV, ಇಂಗ್ಲೀಷನ್ನ ಹಾಕು, ಕನ್ನಡನ ಹಾಕು, ಯಾವ್ದನ ಹಾಕು, ಅಮೇರಿಕದಿಂದ ಫೋನ್ ಮಾಡ್ತಾರೆ ನನಗೆ, ಅದೇನು ಬರೆದಾರೆ, ಏನು ಹಿಂಗಾಗ್ಬಿಡದೆ ಅಂತ.
ಇಲ್ಲ ಸರ್, ಸರಿ ಅಲ್ಲ ಸರ್, ಅಷ್ಟೊಂದು ಫೇಮಸ್ ಆಗಿ ಮಂತ್ರಿ ಆದರೂ ಆದರೆ ಚೆನ್ನಾಗಿರುತ್ತೆ ಇವಾಗ ಅಂತ.
ಅದೇನು ಹಣೆ ಬರ, ನಾನು ಗ್ರಾಮ ಮಂಡಲ ಪಂಚಾಯತಿ ಮೆಂಬರ್ ಆಗಿದ್ದನು, ಇಷ್ಟೆಲ್ಲ ಅವಕಾಶ ತಗೊಂಡು ಇದೆಲ್ಲ ಆಗಿದ್ದೀನಿ, ಮಂತ್ರಿ ಯಾಕ್ರಿ ಆಗ್ಬಾರ್ದು ನಾನು?
ಹ್ಞೂ
ನನ್ನ ಅನುಭವ ಎಷ್ಟು? ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ದಿದ್ದವ್ರು ಒಂದೇ ಸಾರಿ ದುಡ್ಡು ಕೊಟ್ಟು ರಿಯಲ್ ಎಸ್ಟೇಟ್ ದುಡ್ಡು ಮಾಡ್ಕೊಂಡು MLAಗಳಾಗ್ಬಿಟ್ಟು ಮಂತ್ರಿಗಳಾಗ್ತಾರೆ. ನನ್ನ ಗ್ರಾಮ ಪಂಚಾಯತಿ ಮಂಡಲ ಪಂಚಾಯತಿಯಿಂದ ಹಿಡಿದು ಇವತ್ತುವರೆಗೆ ಯಾವುದೂ ಸೋಲ್ ಕಂಡಿಲ್ಲ, ಯಾವ ಪೋಸ್ಟು ಬಿಟ್ಟಿಲ್ಲ. ಈ ಕೋಲಾರ ಜಿಲ್ಲೆಯಲ್ಲಿ ಕೆಳಹಂತದ ಎಲ್ಲ ಪೋಸ್ಟ್ಗಳು ಎಲ್ಲ ಅವಕಾಶ ನೋಡಿದ್ರೆ ನಂಜೇಗೌಡ ಒಬ್ಬರೇ ಇರ್ಬೋದು ನನ್ನ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ.
ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂತೆ
ಮಂತ್ರಿ ಆದ್ರೆ ತಪ್ಪೇನದು? ಅವಕಾಶ ಬಂದ್ರೆ ಪಾರ್ಟಿ ಅವಕಾಶ ಮಾಡಿಕೊಟ್ರೆ, ಹೈಕಮಾಂಡ್ ಅವಕಾಶ ಮಾಡಿಕೊಟ್ರೆ ಮಂತ್ರಿ ಕೂಡ ಆಗ್ಬೋದು.
ಸರ್, ಇದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಜಮೀರ್ ಅಹಮದ್ ಅವರು ಮತ್ತು KH Muniyappa ಅವರು ಹೇಳಿಕೆ ಕೊಟ್ಟಿದ್ದಾರೆ, ಏನು 2.5 ವರ್ಷ ಆದಮೇಲೆ ನಾವೆಲ್ಲ ರಾಜೀನಾಮೆ ಕೊಡೋಕೆ ತಯಾರಿದ್ದೀವಿ ಅಂತ. ಅದೆಲ್ಲ ಒಳ್ಳೆ ನಿರ್ಧಾರನೇ ಅಲ್ವಾ ಸರ್?
ಹೌದು, ಕೊಡ್ಬೇಕು. ಗುಜರಾತಲ್ಲಿ ಬಿಜೆಪಿ ಎಲ್ಲ ರಾಜೀನಾಮೆ ಕೊಟ್ಟು ಹೊಸಬರು ಕೊಟ್ಟಿಲ್ವಾ?
ಹ್ಞೂ
ಇವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಸಿದ್ದರಾಮಯ್ಯವರು, DK Shivakumar ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಅವರ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಪಾರ್ಟಿ ನಾವು ಎಲ್ಲರೂ ಕೂಡ ಸಲೀಸಾಗಿ ಗೆದ್ದುಬಿಟ್ಟಿದ್ವೇನೋ? ಅಷ್ಟು ಸಲೀಸಾಗಿ ಗೆದ್ದಿದ್ದು ಕಷ್ಟಪಟ್ಟು ಎಷ್ಟು ಜನ MLA ಆಗಿದ್ವಿ, ಎಲ್ಲ MLAಗಳು ಮಂತ್ರಿ ಆಗಕ್ಕಾಗ್ಲಿಲ್ಲ.
ಕೆಲವರಿಗೆಲ್ಲ ಮಂತ್ರಿಗಳಾಗವ್ರೆ, ಈಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕಲ್ವಾ?
ಸಾಧ್ಯತೆ ಇದೆಯಾ ಸರ್ ಸಂಪುಟ ಪುನರ್ರಚನೆ?
100% ಸಚಿವ ಸಂಪುಟ ವಿಸ್ತರಣೆ ಮಾಡೋಂಥದ್ದು ಬೇಕು
ಈಗ ಮಾಡ್ತಾರೆ ಅಂತ ಮಾತುಕತೆ ನಡೀತಿದೆ.
ಬೇಕು.
ಡಿಸೆಂಬರಲ್ಲಿ ಆಗುತ್ತೆ, ಡಿಸೆಂಬರಲ್ಲಿ ಆಗುತ್ತೆ
ಡಿಸೆಂಬರಲ್ಲಿ ಮಾಡ್ತಾರೋ ಯಾವತ್ತು ಮಾಡ್ತಾರೋ, ಹೈಕಮಾಂಡ್ ಯಾವತ್ತು ತೀರ್ಮಾನ ತಗೋದು, ನನ್ನ ಪ್ರಕಾರ ಬದಲಾವಣೆ ಮಾಡೋದು, ಹೊಸಬ್ರಿಗೆ ಅವಕಾಶ ಮಾಡಿಕೊಡೋದು, ಟೋಟಲ್ ಎಲ್ಲಾನು ತೆಗೆದು ಹೊಸಬ್ರಿಗೆ ಅವಕಾಶ ಮಾಡಿಕೊಡೋದು.
ಸರ್. ಈಗ CM ಕೂಡ ಅದೇ ಥರ ಏನು ಬದಲಾವಣೆ ಆಗುತ್ತಾ ಏನಾದರೂ ಅಂತ?
CM ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ. CM ಮುಖ್ಯಮಂತ್ರಿಗಳು ಹೈಕಮಾಂಡು ಅವ್ರು ಯಾವ ತರ ತೀರ್ಮಾನ ತಗೊಂಡಿದ್ದಾರೋ ನನಗೆ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹಳ ತುಂಬಾ ಚೆನ್ನಾಗಿದ್ದಾರೆ, ಎಲ್ಲಾ ರೀತಿಯಲ್ಲಿ ಎಲ್ಲಾ MLAಗಳು ಸಹಕಾರ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಗ್ಗೆ ನಾನು ಮಾತಾಡೋಕೆ ಗೊತ್ತಿಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದ್ರೆ ಮಂತ್ರಿಗಳ ವಿಷಯ ಬಂದಾಗ ಮಂತ್ರಿಗಳು ಬದಲಾವಣೆ ಮಾಡಬೇಕು, ಟೋಟಲ್ ಬದಲಾವಣೆ ಮಾಡಬೇಕು, ಮತ್ತೆ ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು.
ನಮ್ಮ ಜಿಲ್ಲೆ ಸರ್, ಜಿಲ್ಲೆಯಲ್ಲಿ ಆಕಾಂಕ್ಷೆಗಳಿದೆ ಸರ್.
ಈಗ KMF ಕೇಳಿದ್ರಿ ನೀವು.
ಜಿಲ್ಲೆ ಕೂಡ ಅಷ್ಟೇ, ಜಿಲ್ಲೆಗೆ 4 ಜನ ಕಾಂಗ್ರೆಸ್ MLA ಗೆದ್ದಿದ್ದೀವಿ, ನೋವಾಗ್ತದೆ. 4 ಜನ ಕಾಂಗ್ರೆಸ್ MLA ಕೂಡ ಕೋಲಾರ ಜಿಲ್ಲೆ ಈ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಇದು.
ಅದನ್ನು ಮಾತ್ರ
ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ, ಆದ್ರೆ ಒಬ್ಬ ಮಂತ್ರಿ ಇಲ್ವಲ್ಲ ಅಂತ ನೋವು ಕೂಡ ಇದೆ. 4 ಜನ ಕಾಂಗ್ರೆಸ್ MLA ಗೆದ್ದು ಸರ್ಕಾರ ಗಮನದಲ್ಲಿದೆ, ಅದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಯ್ಕೆ ಮಾಡಿ ಗಮನದಲ್ಲಿದೆ. ಅಂತ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ.
ಅಲ್ಲ, ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ ಸರ್ ಮಂತ್ರಿ ಸ್ಥಾನ ತಗೊಳ್ಳೋದಕ್ಕೆ. ಯಾಕೆಂತಂದ್ರೆ 4 MLAಗಳು, ಇಬ್ಬರು MLC ಇದ್ದೀರಾ, ನಮ್ಮನ್ನ ಎಲ್ಲೊಂದು ಕಡೆ ಇದು ಮೂಲೆ ಗುಂಪು ಮಾಡಿದ್ದಾರೆ ಅಂತ ಕೋಲಾರ ಜಿಲ್ಲೆನ ಸರ್.
ಹೊಂದಾಣಿಕೆ ಇಲ್ಲ ನಿಮ್ಮಲ್ಲಿ.
ಇಲ್ಲ ನೋಡಿ, ನಾನು ಆ ವಿಷಯಕ್ಕೆ ಬಂದಾಗ ನೋವಲ್ಲಿ ಬೇಜಾರಲ್ಲಿ ಹೇಳೋದೇನೆಂದ್ರೆ, ನಾವು 4 ಜನ MLAಗಳು ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕೆಲವ್ರ ಕಡೆಯಿಂದ ಒಗ್ಗಟ್ಟು ಇಲ್ವೇನೋ, ಅದರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಅನ್ಯಾಯ ಆಯ್ತೇನೋ, ಯಾರು ಬೇಕಾದ್ರೂ ಆಗ್ಲಿ ಬಿಡ್ರಿ. ಒಗ್ಗಟ್ಟಿದ್ರೆ ನಮ್ಮ 4 ಜನದಲ್ಲಿ ಒಬ್ಬರಾದ್ರೆ ನಮ್ಮ ಜಿಲ್ಲೆಗೆ ಅವಕಾಶ ಸಿಕ್ಕಲ್ಲ. ನಂಜೇಗೌಡ ಅಲ್ಲ, SN Narasimha ಅಲ್ಲ, ಕೊತ್ತೂರು ಮಂಜು ಅಲ್ಲ, ರೂಪ ಅಲ್ಲ, ಏನಪ್ಪ ಯಾರಾದ್ರೂ ಒಬ್ಬರಾಗ್ಬೋದಾಗಿತ್ತಲ್ಲ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಯಾರು ನಮ್ಮಲ್ಲಿ ಇವತ್ತು ಹಿರಿಯರೇ ಇಲ್ಲ. ರಮೇಶ್ ಕುಮಾರ್ ಅವರು ಇದ್ರು ಮೊದಲ ಅವಧಿಯಲ್ಲಿ ನಾನು MLA ಆಗಿದ್ದಾಗ, ಕಷ್ಟನೋ ಸುಖನೋ ಮೈತ್ರಿ ಸರ್ಕಾರ ಇತ್ತು. ಫಸ್ಟ್ ಟೈಮ್ MLA ಆಗಿದ್ದಾಗ ಸ್ಪೀಕರ್ ಇದ್ರು ಕೂಡ 2 ತಿಂಗಳು ಸರ್ಕಾರ ನಮ್ಮನ್ನು ಮಾತಾಡ್ತಾ ಇದ್ರು. KC valley ತರೋದಕ್ಕೆ ಬರ್ಲಿಲ್ಲ ನೀರು ಅಂತ ಹೇಳ್ಬಿಟ್ಟು ಎಂತ ತೀರ್ಮಾನ ತಗೊಂಡು ಮೀಟಿಂಗ್ ಮಾಡೋರು ಕೃಷ್ಣ ಬೈರೇಗೌಡರು, ರಮೇಶ್ ಕುಮಾರ್ 2-2 ತಿಂಗಳು ಒಂದೊಂದ್ಸಾರಿ. ಆಮೇಲೆ BJP ಸರ್ಕಾರ ಬಂದ್ರೆ ನಮ್ಮ ಸರ್ಕಾರ ಇಲ್ದಿದ್ರು ರಮೇಶ್ ಕುಮಾರ್ ಅವರು 2 ತಿಂಗಳಿಗೋ 3 ತಿಂಗಳಿಗೋ ನಮ್ನೆಲ್ಲ MLA ಕರೆದು ಮೀಟಿಂಗ್ ಮಾಡೋರು, ನಾವು ಹೆಂಗಿರ್ಬೇಕು, ಪಾರ್ಟಿ ಹೆಂಗ್ ಕಟ್ಟಬೇಕು ಅಂತ. ಇವತ್ತು ಯಾರು ಸೀನಿಯರ್ಗಳನ್ನು ಇಲ್ದಿರ ಆಗ್ಬಿಟ್ಟಿದೀವಿ ನಾವೆಲ್ಲ. ಅದು ಕೂಡ
ನೀವೇ ಪ್ರಯತ್ನ ಪಡ್ಬೋದಲ್ಲ ಸರ್, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಿ.
ಇಲ್ಲ ಇಲ್ಲ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಎಲ್ಲರೂ ಒಂದಾಗ್ತೀವಿ, ಆದಷ್ಟು ಬೇಗನೆ ಎಲ್ಲ ಒಟ್ಟಿಗೆ ಒಗ್ಗಟ್ಟಾಗ್ತೀವಿ, ಒಗ್ಗಟ್ಟು ಆಗ್ತೀವಿ, ನಮ್ಮ ಜಿಲ್ಲೆಗೆ ಮಂತ್ರಿ ಕೂಡ ತಗಂತೀವಿ.
ಇನ್ನೊಂದು ವಿಚಾರ ಸರ್, ಇವರು ನಮ್ಮ ಶ್ರೀನಿವಾಸಪುರ MLA ನಮಗೆ 50 ಕೋಟಿ ಕೊಟ್ಟಿಲ್ಲ, 25 ಕೋಟಿ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟಿಲ್ಲ ಅಂತೇಳಿ ಕೋರ್ಟಿಗೆ ಹೋಗಿದ್ದಾರೆ ಸರ್.
ಅಲ್ಲ ಸರ್, ನಾನು ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕೋರ್ಟ್ಗೆ ಹೋದ್ರೆ ಕೋರ್ಟು ಅನುದಾನ ಕೊಡಕ್ಕಾಗಲ್ಲ.
ಈಗ ಯಾಕಂತಂದ್ರೆ ನಿಮ್ಮ ರಾಜ್ಯ ಸರ್ಕಾರ ಅವಾಗ ಒಂದು ಸುಪ್ರೀಂ ಕೋರ್ಟ್ ಹೋಗಿದ್ರು, ನಮಗೆ ಕೇಂದ್ರದಿಂದ ಸರಿಯಾಗಿ ನಮ್ಮ ಪಾಲು ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ ಅಂತ.
ಈಗ ಇವ್ರು ಹೋಗಿದ್ದಾರೆ. ಸೊ ಆ ತಾರತಮ್ಯ ನೀವು ಮುಂದುವರಿಸಿದ್ದೀರಾ ಅಂತ.
ನೋಡಿ, ಅದನ್ನ ಮಾತಾಡಕ್ ಹೋದ್ರೆ ನಮ್ಮ ಸಿದ್ದರಾಮಯ್ಯ ಇರೋದ್ರಲ್ಲಿ ಎಲ್ಲಾ ಪಾರ್ಟಿಯನ್ನು ವಿಶ್ವಾಸ ತಗೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಕೊಂಡು ಹೋಗ್ತಾ ಇದಾರೆ. ಆ ಥರ ನೋಡಕ್ ಹೋದ್ರೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ 3.75 ವರ್ಷ ನಾನು MLA ಇದ್ದೆ. ಆ ಬೆಂಗಳೂರಿಂದ ಮಾಲೂರು ಬರೋ ರೋಡಿಗೆ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲ ನನಗೆ. ಆ ಬೆಂಗಳೂರಿಂದ ಮಾಲೂರು 5-6 ಕಿಲೋಮೀಟರ್ ಆ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲಪ್ಪ. ಮಾಲೂರು ತಾಲೂಕಲ್ಲೆಲ್ಲ ಹೋಗ್ಬಿಟ್ಟಿತ್ತಪ್ಪ. ಎಲ್ಲಿ ಕೊಟ್ರಿ? ಆಯ್ತಪ್ಪ, ಬಿಜೆಪಿ ಸರ್ಕಾರ ಇತ್ತು, ಬಿಜೆಪಿ ಏಯ್ ನಮ್ಮದೇ ಅಂತ ಇದ್ರು, MP ಅವರಿದ್ರು, ಯಾಕಪ್ಪ ನಾನು ಬಿಟ್ಟು ದುಡ್ಡು ತರಲಿಲ್ಲ, ಆಗ್ಲಿಲ್ಲ, ಕೊಡ್ಲಿಲ್ಲ. ಆ ಥರ ಕೆಟ್ಟದಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಣ್ಣವರು ವಿರೋಧ ಪಕ್ಷದ ನೋಡ್ತಾ ಇಲ್ಲ. ಅವ್ರಿಗೂ ಕೂಡ ಸುಮಾರು ಅನುದಾನ ಕೊಟ್ಟಿದ್ದಾರೆ. ಆಯ್ತು, ಬಿಜೆಪಿ ಸರ್ಕಾರದಲ್ಲಿ ನಮ್ಗೇನು ದುಡ್ಡೇ ಕೊಡ್ಲಿಲ್ಲ, ನಾವು ಮುಖ್ಯಮಂತ್ರಿಗಳು ಗಲಾಟೆ ಮಾಡ್ತೀವಿ. ನಾವು ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಡೆವಲಪ್ ಆಗಿಲ್ಲ ನಮ್ಮ ಕ್ಷೇತ್ರಗಳು, ನಮ್ಗೆ ದುಡ್ಡು ಕೊಡಿ ಅಂತ ಕೊಡಬಹುದು. ಎಲ್ಲೇ ಡೆವಲಪ್ಮೆಂಟ್ಸ್ ಆಗಿರ್ಲಿಲ್ಲ, ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಕಡೆ ಸ್ವಲ್ಪ ಹೆಚ್ಚಿಗೆ ಅನುದಾನ ಕೊಟ್ಟಿದ್ದಾರೆ ಅಲ್ವಾ? ಆಯ್ತು, ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ MLAಗಳು ಕ್ಷೇತ್ರದಲ್ಲಿ ಎಷ್ಟು ದುಡ್ಡಿತ್ತು, ನಮ್ಗೆ ಎಷ್ಟು ಕೊಟ್ರಿ ನೋಡೋಣ, ತೆಗೀರಿ. ನಮ್ಮ ಸರ್ಕಾರ ಅಷ್ಟೊಂದು ಮೋಸ ಮಾಡಿಲ್ಲ.
ಮಾಡಿದ್ಯಾ? ಸ್ವಲ್ಪ ಮಟ್ಟಿಗೆ ಮಾಡಿದ್ಯಾ?
Thank you sir.
ಓಕೆ.
ಅಷ್ಟೇ ತಾನೇ, ಇನ್ನೇನಿಲ್ಲಲ್ಲ?
ಜಾಸ್ತಿ ಆಗಿದೆ ಸರ್.
ಓಕೆ, thank you, ನಮಸ್ಕಾರ. ಆಕಸ್ಮಿಕ ಬಂದ್ಬಿಟ್ಟಿದ್ದೀನಿ.